ನನಗೊಂದು ಅನುಭವ ಆಯಿತು. ಏನು ಅಂದರೆ, ಮೋದಿಜಿಯವರ ಜೊತೆಯಲ್ಲಿ ನಾನು ವೇದಿಕೆ ಹಂಚಿಕೊಂಡಿರೋದು ಮೊದಲನೇ ಅನುಭವ, ಅದು ರೋಮಾಂಚನ. ಅದಾದ ನಂತರ ಎರಡನೇ ಅನುಭವ, ಇಲ್ಲಿ ಕಾರ್ಯಕರ್ತರು ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಅವರು ಸೇರಿರೋ ನನ್ನನ್ನು ಬರಮಾಡ್ಕೊಂಡಿರೋದು ನೋಡ್ರೆ ಅದು ನಿಜವಾಗ್ಲೂ ನನ್ನ ಜೀವನದ ನನ್ನ ಸಾರ್ಥಕ ಆಯಿತು ಅನ್ನೋ ಅಷ್ಟು ಭಾವನೆ ನನ್ನಲ್ಲಿದೆ. ತಾವೆಲ್ಲರೂ ಒಂದಾಗಿ ಜೊತೆಯಾಗಿ ಸೇರಿದ್ರೆ ನನ್ನ ಗೆಲುವು ನಿಶ್ಚಿತ ಅಂತ ನಾನು ತಮ್ಮೆಲ್ಲರಿಗೂ ಹೇಳ್ತೀನಿ. ತಾವು ನೀವು ಹಾಕುವ ಒಂದೊಂದು ಓಟು, ನೀವು ನಿಮ್ಮ ಒಬ್ಬೊಬ್ಬರಿಗೂ ಸಾವಿರ ಸಾವಿರ ಓಟ್ ಹಾಕೋಷ್ಟು ಹಾಕ್ ಹಾಕಿಸುವಷ್ಟು ಶಕ್ತಿ ತಮ್ಮಲ್ಲೆಲ್ಲರಲ್ಲೂ ಇದೆ. ತಾವು ಆ ಓಟು ಯಾರಿಗೆ ಕೊಡ್ತಿದ್ದೀರಿ? ನಮ್ಮ ದೇಶದ ರಕ್ಷಣೆಗಾಗಿ ಕೊಡ್ತಿದ್ದೀನಿ ಅಂತ ತಮ್ಮೆಲ್ಲರೂ ಸಂತೋಷದಿಂದ ಎದೆ ತಟ್ಟಿ ಹೇಳ್ಕೊಳ್ಬಹುದು. ಯಾತಕ್ಕಾಗಿ? ನಮ್ಮ ದೇಶ ರಕ್ಷಣೆಗಾಗಿ, ನಮ್ಮೆಲ್ಲರ ಮಹಿಳೆಯರ ರಕ್ಷಣೆಗಾಗಿ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಒಳ್ಳೆಯ ವ್ಯಕ್ತಿನ ಆರಿಸ್ಬೇಕಾಗತ್ತೆ. ಆ ವ್ಯಕ್ತಿ ಯಾರು? ಮೋದಿಜಿ ಅಂತ ತಮ್ಮವರು ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯ. ನಮ್ಮ ನಾಯಕ ಹೇಳ್ತಾರೆ ಶಕ್ತಿಗಾಗಿ ಹೋರಾಡ್ತೀನಿ ಅಂತಾರೆ, ಆದರೆ ವಿರೋಧ ಪಕ್ಷದ ನಾಯಕ ಹೇಳ್ತಾರೆ ಶಕ್ತಿಯ ವಿರುದ್ಧ ಓತಾ ಹೋರಾಡ್ತೀನಿ ಅಂತ ಹೇಳ್ತಾರೆ. ಯಾತಕ್ಕಾಗಿ? ಅವರು ಶಕ್ತಿ ಕಂಡ್ರೆ ನಮ್ಮನ್ನೆಲ್ಲ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಇಟ್ಟಿದ್ದಾರೆ ಅಂತೇಳಿ ತಾವು ಮಾಡುವ ತಾವೆಲ್ಲ ಹೇಳಿ ಕೇಳಿರ್ಬೋದು. ಹಿರಿಯ ನಾಯಕರು, ಕಾಂಗ್ರೆಸ್ ನಾಯಕರೇ ಹೇಳಿರೋ ಅರ್ಥ ತಮಗೆಲ್ಲರೂ ಗೊತ್ತಾಗಿದೆ. ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಅವರು ನೋಡ್ಕೊಂತಾರೆ ಅಂತ. ಆದ್ರೆ ಹೆಣ್ಣು ಮಕ್ಕಳು ನೋಡೋದ್ರಲ್ಲಿ ಅವ್ರ ಮನೆ ಹೆಣ್ಣು ಮಕ್ಕಳು ಮಾತ್ರ ಗೌರವದಿಂದ ಇದ್ದಾರೆ, ಇನ್ನು ಉಳಿದವ್ರು ಯಾರು ಗೌರವದಿಂದ ಇಲ್ಲ ಅನ್ನೋ ಲೆಕ್ಕದಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದಕ್ಕೆ ನಾವೆಲ್ಲ ಸಿಡಿದೆದ್ದೇಳೋಣ ಅಂತೇಳಿ ತನ್ನ ಒಂದು ಗಂಡಿನ ಹಿಂದೆ ಒಬ್ಬ ಹೆಣ್ಣು ಸಹಕಾರ ಕೊಡ್ತಾಳೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರೋ ಅಂತ ವಿಷಯ. ನಾನು ಇಷ್ಟು ದಿನ ಏನ್ ಮಾಡ್ತಾ ಇದ್ದೆ ಅಂದ್ರೆ, ಮೂವತ್ತು ವರ್ಷಗಳಿಂದ ನಮ್ಮ ಮಾವನವರು ಹಂಗ ನಮ್ಮ ಯಜಮಾನ್ರು ಸಿದ್ದೇಶ್ವರ ಅವರು ಮಾಡ್ಬೇಕಾದ್ರೆ ನನ್ನ ಅಳಿಲು ಸೇವೆ ಅನ್ಕೊಂಡು ನಾನು ದೇಶಕ್ಕೆ ಸೇವೆ ಮಾಡ್ತಾ ಇದ್ದೆ. ಅದು ಅಳಿಲು ಸೇವೆನ ಈಗ ನನ್ನನ್ನ ಮುಂದೆ ಬಂದು ನೀನು ನಿಮ್ಮ ಸೇವೆಯನ್ನು ದೇಶಕ್ಕೆ ಸೇವೆ ಸಲ್ಲಿಸುವಂತ ಎಲ್ಲ ಕೇಂದ್ರ ನಾಯಕರು ಎಲ್ಲರೂ ಹೇಳಿ ನನಗೆ ಕೊಟ್ಟಿರೋದ್ರಿಂದ ನಾನು ಮುಂದೆ ಬಂದು ಧೈರ್ಯವಾಗಿ ನಾನು ನಾನು ನಮ್ ನಿಮ್ಮೆಲ್ಲರ ದನಿಯಾಗಿ ನಿಲ್ತೀನಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ ರೀ ಬಂಧುಗಳೇ. ಇದಕ್ಕೆಲ್ಲ ತಮ್ಮ ಸಹಕಾರ ಬೇಕು ನಮಗೆ. ನೀವಿಬ್ಬರು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಅಂತ ಯಾವ ಭೇದವೂ ಬೇಡ. ನೀವೆಲ್ಲರೂ ಒಂದಾಗಿ ನೀವೆಲ್ಲ ಬೂತ್ ಮಟ್ಟದಿಂದನೂ ಕೆಲಸ ಮಾಡಿದ್ರೆ ನೀವೇಳುವ ನೀವೆಲ್ಲ ಕಲ್ಪನೆ ಮಾಡ್ಕೊಂಡ ಎರಡು ಲಕ್ಷ ಮತವನ್ನ ಹೆಚ್ಚಿಗೆ ಪಡೆಯೋಕ್ಕೆ ಸಾಧ್ಯತೆ ಐತೆ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ದೇಶ ಉಳಿಬೇಕು ಅಂದ್ರೆ ಮೋದಿಜಿಯವರು ಬೇಕೇ ಬೇಕು. ನಮ್ಮ ದೇಶ ರಕ್ಷಣೆ ಮಾಡ್ಲಿಕ್ಕೆ ಬೇಕು ಅಂತಂದ್ರೆ ಮೋದಿಜಿಯವರು ಬೇಕು. ನಮ್ಮ ಮಹಿಳೆಯರ ರಕ್ಷಣೆ ಮಾಡೋದು ಅಂದ್ರೆ ಮೋದಿಜಿಯವರು ಬೇಕು. ನಮ್ಮ ಮಕ್ಕಳ ಭವಿಷ್ಯಕ್ಕೆ ಮೋದಿಜಿಯವರೇ ಬೇಕು, ಅಂತ ನಾಯಕರು ಬೇಕು ಅನ್ನೋ ತಾವೆಲ್ಲರೂ ಅದಕ್ಕೆ ಒಮ್ಮತದಿಂದ ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ. ತಾವು ಹಾಕಿಸುವ ಬಟನ್, ಕಮಲದ ಗುರುತಿಗೆ ಬಟನ್ ಒತ್ತುವುದರ ಮೂಲಕ ನನ್ನನ್ನು ಆರಿಸಿ ಕಳಿಸಿರಿ. ನಾನು ದೇ- ದೇಶ ಸೇವೆಗೂ ಸಿದ್ಧ ಹಾಗೂ ಅಡಿಗೆ ಮಾಡೋಕ್ಕೂ ಅಲ್ಲಿ ಸಿದ್ಧ ಅಂತ ಅವರೆಲ್ಲರಿಗೂ ತೋರಿಸಿಕೊಡ್ತೀನಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಹೇಳ್ತೀನಿ. ತಾವೆಲ್ಲರೂ ನನ್ನನ್ನು ಆಶೀರ್ವದಿಸಬೇಕು ಅಂತ ಕೇಳ್ತಾ ಇದ್ದೀನಿ. ಜೈ ಭಾರತ್ ಮಾತೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ಕಾರ.